ಹೊಸ ಪದಾಧಿಕಾರಿಗಳ ಪಟ್ಟಿ ರಿಲೀಸ್ ಆಯ್ತ್ರಿ.
ಅದು ಮುಂಜಾನೆ ಐದುವರೆಗೇನೆ ಹೇಳೀನಿ, ಇನ್ನ ಹಗಲೆಲ್ಲ ಅದ್ರ ಏನು ಹೇಳೋದಿಲ್ಲ.
ಹ್ಮ್
ಈಗ ಒಟ್ಟು ಎರಡ್ ಸಾವಿರ ಇಪ್ಪತ್ನಾಲ್ಕಕ್ಕೆ ದೇಶಕ್ಕೆ ನರೇಂದ್ರ ಮೋದಿ ಅವ್ರ ಬಗ್ಗೆ ಇಲೆಕ್ಷನ್ ಮಾಡೋದು, ಮುಂದೆ ಏನಾಗ್ತದೆ ನೋಡೋಣ.
ಹ್ಮ್ ಅಲ್ಲ, ಈಗ ಮೊದಲು ಒಂದ್ಸಲ ಹೇಳಿದ್ರಿ ಸರ್ ನೀವು, ವಿರೋಧ ಪಕ್ಷ ನಾಯಕ ಆಗೋ ಸಂದರ್ಭದಲ್ಲಿ, ರಾಜ್ಯ ರಾಜ್ಯಾಧ್ಯಕ್ಷರ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ಪ್ರಾಧಾನ್ಯತೆ ಸಿಗ್ಬೇಕಂತ. ಅಟ್ಲೀಸ್ಟ್ ಈ ಪಟ್ಟಿನಲ್ಲಾದ್ರೂ ನಿಮ್ಗೆ ಸಿಕ್ಕಿದೆ ಉತ್ತರ ಕರ್ನಾಟಕಕ್ಕ ಅಂತ ಸ್ಯಾಟಿಸ್ಫೈಡಾ?
ಕೊಡ್ಲಿಲ್ಲಲ್ರಿ ಅವೆಲ್ಲ ಯಾವ್ದೋ ಅಲ್ರಿ ಪಾಲ್ತು ಏನಂತಾರಲ್ಲ, ಉಪಾಧ್ಯಕ್ಷ ಕಾರ್ಯದರ್ಶಿ ಅವೆಲ್ಲ ನಮ್ಮ ಉತ್ತರ ಕರ್ನಾಟಕ ಕೊಡ್ತಾರ.
ಹಾ
ಚಲೋ ಚಲೋ ಏನದಾವಲ್ಲ ವಿರೋಧ ಪಕ್ಷ ವಿಧಾನಸಭೆದ್ದು ಆ ಕಡೆ, ಇನ್ನು ವಿಧಾನ ಪರಿಷತ್ ಈ ಕಡೆದೊಂದು ಮಾಡ್ತಾರ ನೋಡಕತ್ರಿ.
ಹಾ ಹೌದು.
ಆ ಎನ್ ರವೀನ್ ರವಿಕುಮಾರ್ ಅವರು ಯಡಿಯೂರಪ್ಪನ ಶಿಷ್ಯ, ಇದು ಅವ್ರು ಮಾಡ್ತಾರ.
ಹ್ಮ್
ಅವು ಉತ್ತರ ಕರ್ನಾಟಕ ಕೊಟ್ಟು ಅಂತ ಹೇಳ್ತಾರೆ ಅಷ್ಟೇ.
ಹ್ಮ್
ರಾಜ್ಯಾಧ್ಯಕ್ಷ ವಿರೋಧ ಪಕ್ಷದ ಚಲೋ ಇದ್ದಿದ್ದು ಬೆಣ್ಣೆ ಎಲ್ಲ Yadiyurappaಗೆ, ಈ ಕಡೆ ಮಜ್ಜಿಗೆ ಎಲ್ಲ ಉತ್ತರ ಕರ್ನಾಟಕಕ್ಕೆ.
ಮಲಾಯಿ.
ಸರ್, ಈಗ ಎಲ್ಲ ಒಂದ್ ಸೈಡ್ ಆಗ್ತಾ ಇದೆ ಸರ್.
ಮತ್ತೊಂದ್ ಟೈಮ್ ಹ್ಮ್ ಅದು ನಡೀದೇ ಕೆಲವೊಂದ್ ದಿವಸ ಇರ್ತದ.